ನಿಮ್ಮಪ್ಪ ನೀನ್ ಏನೋ ಕುರ್ಕುರಿ ತರ್ಬೇಕಲ್ಲ, ನಿನ್ ಗೊತ್ತಿಲ್ದಂಗ, ನಿಮ್ಮಪ್ಪ ಗೊತ್ತಿಲ್ದಂಗ ರೊಕ್ಕ ತಕೊಂತೀನ? ತಕೊಂತೀಯ, ತಕೊಳಂಗಿಲ್ಲ? ಇಲ್ಲ. ತಕೊಂಡ್ರೆ ಏನ್ ಮಾಡ್ತಾರ ನಿಮ್ ಮನ್ಯಾಗ? ಏನ್ ಮಾಡ್ತಾರ? ಏನ್ ಅಂಗಡಿಗೆ ಹೋಗ್ಬೇಕ. ಅಂಗಡಿಗೆ ಹೋಗ್ಬೇಕಂದ್ರೆ ಏನ್ ಮಾಡಿ ಏನ್ ತಗೊಂಡ್ ಹೋಗ್ತೀರಿ ಅಂಗಡಿಗೆ? ಪೈಸೆ ತಗೊಂಡ್ ಹೋಗ್ತೀರಿಲ್ಲ? ಪೈಸೆ ಎಲ್ಲಿಂದ ತಗೊಂಡ್ ಹೋಗ್ತೀರಿ? ಅಪ್ಪಾಜಿ ಕಡೆ ಕೇಳ್ತೀವಿ, ಹೌದಿಲ್ಲ? ನಿಮ್ಮ ಅಪ್ಪಾಜಿ ಕೊಡ್ತಾನಿಲ್ಲ? ಹಾ, ಕೊಟ್ಟ ನಂತರ ತಗೊಂಡ್ ಏನ್ ಮಾಡ್ತೀರಿ? ಎಲ್ಲಿಗೆ ಹೋಗ್ತೀರಿ? ಅಂಗಡಿಗೆ ಹೋಗಿ ತಗೊಂತೀರಿ, ಹೌದಾ? ನಿಮ್ಮ ಅಪ್ಪ ಗೊತ್ತಿಲ್ಲಂಗ ಅವ್ನ ಕಿಸೆ ಕೈ ಹಾಕಿ ರೊಕ್ಕ ತಗೊಂತೀರಿ ನೀವು? ಆ? ಇಲ್ಲಪ್ಪ ಹ್ಮ್.
ಇಲ್ಲಪ್ಪ, ಇಲ್ಲಪ್ಪ.
ಇಲ್ಲಪ್ಪ. ಮತ್ತೆ ತಕ್ಕೊಂಡ್ರೆ ಏನಾಕತಿ?
ಅಂತ
ನಿಮ್ಮಪ್ಪ ತಕ್ಕೊಂಡ್ರೆ, ಕಿಸೆ ತಕ್ಕೊಂಡ್ರೆ ಏನ್ ಮಾಡ್ತಾನ ನಿಮ್ಮಪ್ಪ? ಹಾ, ಹೆಂಗ್ ಹೊಡಿತಾನ? ಹಿಂಗ್ ಹೊಡಿತಾನ, ಹೌದಿಲ್ಲ?
ಹಂಗೆ ಇಟ್ಕೊರಿ, ಆನ್ ಮಾಡೀನಿ, ಹಂಗೆ ಇಟ್ಕೊರಿ.
ಹಾ. ಅದನ್ನ ಗಾಂಧೀಜಿ ಏನ್ ಮಾಡ್ದ ಅಂದ್ರ, ಅವ್ರಪ್ಪ ಗೊತ್ತಿಲ್ದಂಗ ಕಿಸೆದಾಗಿಂದ ರೊಕ್ಕ ತಕೊಂಡಿದ್ದ ಅವ. ಅದಕ್ಕೆ ಏನಾಯ್ತು? ಅವರಪ್ಪ ಅವ ಕಿಸೆ ತಕೊಂಡಾನ ಅಂತೇಳಿ ಅವ್ರಪ್ಪಗ ಹೇಳ್ದ. ಏನಂತೇಳಿ? ನಾನ್ ನಿನ್ ರೊಕ್ಕ ತಕೊಂಡನಿ, ತಪ್ಪು ಮಾಡೇನಿ, ನಾ ತಪ್ಪು ಮಾಡಬಾರ್ದು ಅಂತ ಹೇಳ್ದ ಕತಿ ಒಳಗ, ಹೌದಿಲ್ಲ?
ಹೌದಾ ಚಿನ್ನಿ? ಹ್ಮ್.
ಈ ಕತಿ ಒಳಗ ಏನಿತ್ತು? ಕತಿ ಒಳಗ ಗಾಂಧೀಜಿ ಇದ್ದ. ಮತ್ತ ಏನ್ ಮಾಡ್ದ?